ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡಿದ್ದೀವಿ. ಈ ಪ್ರತಿಭಟನೆಯನ್ನ ಆರಂಭಿಸುವುದಕ್ಕಿಂತ ಮುಂಚೆ ಈ ಸಂಸ್ಥೆಯ ಸಂಚಾಲಕರಾದಂತಹ ಶ್ರೀ ಪಾಂಡುರಂಗ ಕುಲಕರ್ಣಿ ಅವರು ಬಂದು ಎಸ್ ಆರ್ ಕಂಠಿಯವರ ಮೂರ್ತಿಗೆ ಹಾರ ಹಾಕಿ ಅವರನ್ನ ಗೌರವಿಸಿ ಈ ಆಶೀರ್ವಾದದ ಮೂಲಕ ನಾವು ಮುಂದುವರಿಬೇಕು ಅಂತ ನಾನು ನಿಮ್ಮೆಲ್ಲರನ್ನ ಕೇಳ್ಕೊತಾ ಇದ್ದೀನಿ. ಎಸ್ ಆರ್ ಕಂಠಿಯವರಿಗೆ, ಎಸ್ ಆರ್ ಕಂಠಿಯವರಿಗೆ, ಜನಿವಾರಧಾರಿಗಳ ಸಮಾಜಕ್ಕೆ, ಜನಿವಾರಧಾರಿಗಳ ಸಮಾಜಕ್ಕೆ, ಜನಿವಾರಧಾರಿಗಳ ಸಮಾಜಕ್ಕೆ. ದಯವಿಟ್ಟು ಎಲ್ಲ ಅಧ್ಯಕ್ಷರು ಆ ಒಂದು ದುರಂತ ಘಟನೆ ಪೆಹಲ್ಗಾಮ್ನೊಳಗೆ ನಡೀತು. ನಾವು ಸಣ್ಣ ಮಕ್ಕಳನ್ನ ಸಾಲಿ ಕಳಿಸ್ಬೇಕಾದ್ರೆ ನಿಮ್ಮ ಧರ್ಮ ಯಾವುದು, ನಿಮ್ಮ ಜಾತಿ ಯಾವುದು ಅಂತ ಬರೆಸ್ತೀವಿ ಈ ದೇಶದೊಳಗೆ. ನಮ್ಮ ಮಕ್ಕಳನ್ನ ನೌಕರಿ ಕಳಿಸ್ಬೇಕಾದ್ರೆ ನಿಮ್ಮ ಧರ್ಮ ಯಾವುದು, ನಿಮ್ಮ ಜಾತಿ ಯಾವುದು ಅಂತ ಅನ್ನುವಂಥದ್ದು ಕೇಳಿ ಬರೆಸ್ತೀವಿ. ಆದ್ರೆ ಎಷ್ಟು ಎಂತ ಭೀಕರ ಮತ್ತು ದುರಂತವಾದ ಅಂತಂದ್ರೆ ನಿಮ್ಮ ಜಾತಿ ಯಾವುದು, ನಿಮ್ಮ ಧರ್ಮ ಯಾವುದು ಅಂತ ಹೇಳಿ ಹೇಳಿ ಗುಂಡಾಕಿ ಗುಂಡಾಕಿ ಕೊಂದ್ರು. ಎಷ್ಟು ನೋವಾಗಬಹುದು, ಎಷ್ಟು ಸಂಕಟ ಆಗಬಹುದು. ಆ ಮನೆಯ ಸದಸ್ಯರನ್ನ ಕಳೆದುಕೊಂಡಂತ ಎಲ್ಲ ಆ ಕುಟುಂಬ ಬಾಂಧವರಿಗೆ ಈ ಮೂಲಕ ನಿಮ್ಮೆಲ್ಲರ ಮೂಲಕ ಸಂತಾಪಗಳನ್ನ ಸಲ್ಲಿಸ್ತಾ ಇಡೀ ಭಾರತದ ಎಲ್ಲ ಆಸ್ತಿಕ ಜನತೆ ನಿಮ್ಮ ಪರವಾಗಿದ್ದಾರೆ ಅಂತ ಅನ್ನುವಂತ ಮಾತುಗಳನ್ನ ಇಲ್ಲಿ ಹೇಳ್ತಾ, ದಯವಿಟ್ಟು ಆ ತೀರಿ ಹೋದಂತ ಇಪ್ಪತ್ತೇಳು ಜನ, ಆ ಹುತಾತ್ಮರಾದಂತ ಇಪ್ಪತ್ತೇಳು ಜನ ಕೇವಲ ಪ್ರವಾಸಕ್ಕೆ ಹೋಗಿ ಒಂದೇನೋ ಆನಂದದ ಸಮಯ ಕಳಿಸ್ ಕಳಿಬೇಕು ಅಂತ ಹೋದಂತ ಆ ಇಪ್ಪತ್ತೇಳು ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಆದ್ದರಿಂದ ಒಂದು ನಿಮಿಷ ನಾವು ಆ ಹುತಾತ್ಮರಿಗೆ, ಆ ಪ್ರಾಣ ಕಳ್ಕೊಂಡಂತ ನಮ್ಮ ಸಹೋದರಿಗೆ ಒಂದು ಶಾಂತಿಪೂರ್ವಕವಾದಂತ ಮೌನವನ್ನ ಆಚರಿಸ್ತಾ ನಾವು ಈ ಸ ಈ ಸಮಯದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸೋಣ. ಓಂ ತತ್ಸತ್.
ಜನಿವಾರ ಹಾಕೊಂಡವ್ರನ್ನ ಪರೀಕ್ಷೆಗೆ ಹೋದಾಗ ಕತ್ರಿ ತಗೊಂಡು ಜನಿವಾರ ಕತ್ತರಿಸಿದ್ದು ಸಾಮಾನ್ಯ ಸಂಗತಿ ಅಲ್ಲ. ಈ ಜನಿವಾರ ನಾವು ಸುಮ್ಮನೆ ಹಾಕೊಂಡಂತ ದಾರ ಅಲ್ಲ, ಯಜ್ಞೋಪವೀತ ಅಂತ ಕರಿತೀವಿ ನಾವು. ಉಪವೀತ ಅಂದ್ರೆ ಸಮೀಪಕ್ಕೆ ಹೋಗುದು, ಯಜ್ಞದ ಸಮೀಪಕ್ಕೆ ಹೋಗುದು. ಯಜ್ಞ ಅಂದ್ರೆ ಏನು? ಯಜ್ಞ ಅಂದ್ರೆ ಏನು? ಬಹಳ ಜನ ಅದನ್ನ ಅಪಾರ್ಥ ಮಾಡ್ಕೊಂಡ್ರೆ ಯಜ್ಞ ಅಂದ್ರೆ ಹೋಮ ಮಾಡುದು, ಅಲ್ಲಿ ಬಲಿ ಕೊಡುದು, ಅಲ್ಲಿ ಏನೋ ಒಂದು ಇದನ್ನ ಮಾಡುದು ಅಂತಂದು. ಅದಲ್ಲ. ಯಜ್ಞ ಅಂತಂದ್ರೆ ನಾವು ಆ ನಮಗ್ ಕೊಟ್ಟಂತ ಪಂಚಭೂತಗಳಿಗೆ ನಾವು ಕೃತಜ್ಞತೆಯನ್ನು ಹೇಳುವಂತದ್ದು. ಆ ಗಾಳಿ, ವಾಯು, ನೀರು, ಈ ಎಲ್ಲಾ ರೀತಿಯಿಂದ ಉಪಕಾರ ಮಾಡಿದಂಥ, ಮನುಷ್ಯನಿಗೆ ಉಪಕಾರ ಮಾಡಿದಂಥ ಈ ಎಲ್ಲ ಪಂಚಭೂತಗಳಿಗೂ ಮತ್ತು ಸಕಲ ದಿಕ್ಪಾಲಕರಿಗೂ ನಾವು ಕೃತಜ್ಞತೆಗಳನ್ನು ಹೇಳುವಂತ ಆ ಒಂದು ಕ್ರಿಯೆ ಯಜ್ಞ. ಅಭಿಮಾನ ಪಡುವಂತ ಇನ್ನೊಬ್ಬರು ಧಾರ್ಮಿಕ ಸಂಕೇತಗಳನ್ನ ಗೌರವಿಸಬೇಕು ಅಂತ ಅನ್ನುವಂತ ಕನಿಷ್ಠ ಪ್ರಜ್ಞೆ ಇಲ್ಲದಂತ ಕೆಲವರು ಒಂದು ಈ ಕಾನೂನು ಬಾಹಿರವಾಗಿ ಯಜ್ಞೋಪವೀತವನ್ನ, ಜನಿವಾರವನ್ನ ಕತ್ತರಿಸಿ ಅದನ್ನ ಅವಮಾನ ಮಾಡಿದ್ರು. ಇಂಥ ಅವಮಾನಕರ ಘಟನೆ ನಾವು ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ. ಆದ್ದರಿಂದ ಇದನ್ನ ಕೇವಲ ಪ್ರತಿಭಟನೆ ಮಾತ್ರ ಅಲ್ಲ, ನಾವು ಅವರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಂಥ ಒಂದು ಅಸಂಗತವಾದಂಥ, ಬೇಜವಾಬ್ದಾರಿಯುತವಾದಂಥ ನಡವಳಿಕೆ ಬೇಡ. ನಮ್ಮ ವಿದ್ಯಾರ್ಥಿಗಳ ಮೇಲೆ ಬಹಳ ಕೆಟ್ಟ ಪರಿಣಾಮ ಆಗ್ತಾ ಇದರಿಂದ, ಆದ್ರಿಂದ ಇಂಥ ಅಸಂಗತವಾದಂಥ, ದೋಷಪೂರ್ಣವಾದಂಥ ಇಂಥ ಯಾವುದೇ ಕ್ರಿಯೆ ಬೇಡ ಅಂತನ್ನುವಂಥ ಮಾತುಗಳನ್ನು ಇಲ್ಲಿ ಹೇಳ್ತಾ, ಹಿಂದೂ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಅಧ್ಯಕ್ಷರಾದಂಥ.
ಪ್ರತಿಭಟನಾ ರ್ಯಾಲಿ ಮತ್ತು ಮನವಿ ಸಮರ್ಪಣೆ. ಇವರಿಗೆ ಇಳಕಲ್ ತಹಸೀಲ್ದಾರರು ಇವರ ಮುಖಾಂತರ ಸಲ್ಲಿಸುವ ಪ್ರತಿಭಟನೆ ಪತ್ರ ಹಾಗೂ ಮನವಿ ಪತ್ರ. ಮಾನ್ಯರೇ, ಇತ್ತೀಚೆಗೆ ರಾಜ್ಯದ ಕೆಲವು ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದಿರುವ ಅನರೀಕ್ಷಿತ ಘಟನೆಗಳು ನಮ್ಮ ಸಮಾಜದ ಧಾರ್ಮಿಕ ಭಾವನೆಗಳಿಗೆ ಆಘಾತವನ್ನುಂಟು ಮಾಡಿದೆ. ಶಿವಮೊಗ್ಗ, ಬೀದರ್, ಧಾರವಾಡ ಜಿಲ್ಲೆಗಳ ಸಿಇಟಿ ಕೇಂದ್ರಗಳಲ್ಲಿ ಕೆಲವು ಬೇಜವಾಬ್ದಾರಿಯುತ ಪರೀಕ್ಷಾ ಸಿಬ್ಬಂದಿಯು ಜನಿವಾರ ಧರಿಸಿ ವಿದ್ಯಾರ್ಥಿಗಳ ಪರೀಕ್ಷೆ ಬರೆಯಲು ಅಡ್ಡಿಪಡಿಸಿರುವುದು ಆತಂಕಕಾರಿ ವಿಷಯವಾಗಿದೆ. ಮುಂದುವರಿದು ಕೆಲವು ವಿದ್ಯಾರ್ಥಿಗಳು ಜನಿವಾರವನ್ನು ಕತ್ತರಿಯಿಂದ ಕತ್ತರಿಸುವ ಘಟನೆಗಳು ಕಾನೂನು ಬಾರ ಕಾನೂನು ಬಾಹಿರವಾಗಿದ್ದು, ನಮ್ಮ ಧಾರ್ಮಿಕ ಆಚರಣೆಗಳು ಹಾಗೂ ಭಾವನೆಗಳ ಮೇಲೆ ಎಸಗಿರುವ ಅಮಾನವೀಯ ಕೃತ್ಯಗಳಾಗಿವೆ. ಇಳಕಲ್ ನಗರದ ಸಮಸ್ತ ಹಿಂದೂ ಸಮುದಾಯಗಳು ಈ ಕೃತ್ಯಗಳನ್ನು ಉಗ್ರವಾಗಿ ಖಂಡಿಸುತ್ತಾ ತಪ್ಪೆಸಗಿದ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ನಾವು ಕರ್ನಾಟಕ ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸುತ್ತೇವೆ.
ಇಂತಹ ಕೃತ್ಯಗಳು ತಿಳಿಯದೆ ಮಾಡಿರುವುದಿಲ್ಲ. ಒಂದು ವರ್ಗದ ಜನಾಂಗವನ್ನು ಅವಮಾನಗೊಳಿಸುವ, ಸಮಾಜವನ್ನು ಅಭದ್ರಗೊಳಿಸುವುದೇ ಇವರ ಗುರಿಯಾಗಿದೆ. ಪರ್ಯಾಯವಾಗಿ ದೇಶವನ್ನು ಒಡೆದು ಆಳುವ ಇಂತಹ ಷಡ್ಯಂತ್ರಗಳ ಅರ್ಥ ಮಾಡಿಕೊಂಡು ಇವುಗಳನ್ನು ನಿಲ್ಲಿಸುವುದು ಅಗತ್ಯವಿದೆ. ಸಾವಿರಾರು ವರ್ಷಗಳ ಪರಂಪರೆಗೆ ಬೆಲೆ ನೀಡಬೇಕಾಗಿರುವುದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯವಾಗಿದೆ. ಜನಿವಾರವನ್ನು ನಾವು ಯಜ್ಞೋಪವೀತವೆಂದು ಗೌರವಿಸುತ್ತೇವೆ. ಜನಿವಾರವನ್ನು ಕತ್ತರಿಸಿದ ಘಟನೆಗಳು ಭಾರತೀಯ ಸಂವಿಧಾನದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗಿನ ಇಪ್ಪತ್ತೆಂಟರವರೆಗಿನ ಅನುಚ್ಛೇದಗಳ ಉಲ್ಲಂಘನೆಯಾಗಿದೆ. ಈ ಘಟನೆಗಳು ಅಕ್ಷಮ್ಯವಾಗಿದ್ದು ಸರ್ಕಾರವು ಸಂಬಂಧಿಸಿದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಬೇಕಾಗಿ ಒತ್ತಾಯಿಸುತ್ತೇವೆ. ನೈತಿಕ ಹೊಣೆಗಾರಿಕೆ ಹೊತ್ತಿರುವ ಸರ್ಕಾರವು ತಕ್ಷಣ ಯಜ್ಞೋಪವೀತ ಧರಿಸುವ ಎಲ್ಲ ಸಮುದಾಯಗಳ ಕ್ಷಮೆ ಕೋರಬೇಕಾಗಿ ತಮ್ಮಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಧೀಮಹಿ ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಧೀಮಹಿ ಭರ್ಗೋ ದೇವಸ್ಯ. ಭರ್ಗೋ.